ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ಲ ಚೆನ್ನಾಗಿದ್ರೆ ಅನ್ಕೊತೀನಿ. ಈಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ಈಗ ನಾನು ಹೈದ್ರಾಬಾದ್ ಹೋಗ್ತಾ ಇದ್ದೀನಿ. ಬಟ್ ಏನಂದರೆ ಈಗ ನಾನು ಟ್ರೈನಲ್ಲಿ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಓ ಮೈ ಗಾಡ್, ನನ್ನ ಟೈಮ್ ಬೇರೆ ಆಯಿತಾ, ಜಸ್ಟ್ ಈಗ ಬಂದೆ ನೋಡೋಣ. ನಾನು ಬಂದಮೇಲೆ ಟ್ರೈನ್ ಆಲ್ರೆಡಿ ಇಲ್ಲಿ ಬಂದು ನಿಂತಿದೆ. ನಂದು ಥರ್ಡ್ ಎ ಕ್ಲಾಸ್ ನಂದು. ಆದಷ್ಟು ಬೇಗ ಹತ್ತಬೇಕು, ಯಾಕಂದರೆ ಇನ್ನು ಟಿಕೆಟ್ ಬೇರೆ ಎಲ್ಲ ಫುಲ್ ಬುಕ್ ಆಗಿದೆ. ಬಟ್ ಈಗ ನಾನು ಬೇಗ ಹತ್ತಬೇಕು, ಹಂಗಿಲ್ಲ ಅಂತಂದರೆ ಟ್ರೈನ್ ಬಿಟ್ಟು ಹೋಗ್ಬಿಡುತ್ತೆ ಟ್ರೈನ್ ಬಿಟ್ಟು ಹೋಗ್ಬಿಡುತ್ತೆ ಮತ್ತು ನಾನು ಇಲ್ಲೇ ಕಾಯಬೇಕಾಗುತ್ತೆ. ಎ ಸಿ ಕಂಪಾರ್ಟ್ಮೆಂಟಲ್ಲಿ ಹಾಕಿರೋದು. ಎ ತ್ರೀ ಎ ತ್ರೀ ಎಲ್ಲಿದೆ ಅಂತ ಗೊತ್ತಿಲ್ಲ. D one ಈಗ ನಂದು.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ನಾನು ಹೇಳಿದ್ದೆ ಈ ತರ ಬೀದರ್ಗೆ ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಾನು ಬರ್ಬೇಕಾದ್ರೆ ಇವ್ರು ನಮ್ಮ ಫ್ರೆಂಡ್ ಡಾಕ್ಟರ್ ಮನೇಲಿ ಕೆಲಸ ಮಾಡ್ತಿರ್ತಾನೆ. ಆಲ್ರೆಡಿ ಮೇ ಬಿ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇವರು ಒಂದ್ ಸಡನ್ ಆಗಿ ಸಿಕ್ಕಿದ್ರು. ಬಟ್ ರಾತ್ರಿ ನಾವು ಬರೋ ಟ್ರೈನ್ ಸೇಮ್ ಇದ್ರಲ್ಲಿ ಯಾರೋ ಒಬ್ರು ಸಿಗರೇಟ್ ಸೇದಿ ಮತ್ತೆ ಅದು ಫೈರ್ ಇಂಜಿನ್ ಎಲ್ಲ ಬಂದು ಮತ್ತೆ ಅಲ್ಲಿಂದ ಆಚೆ ಹೋಗಿ ತುಂಬಾ ತುಂಬಾ ರಿಸ್ಕ್ ಇಂದ ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಹೆಂಗೆ ಏನು ಬಟ್ ಅದ್ ದೇವಸ್ಥಾನ ಹೆಂಗಿದೆ ಅಂದ್ಬಿಟ್ಟು ಆದಷ್ಟು ಅಲ್ಲಿ ನಿಮ್ಗೆ ಫುಲ್ ಕ್ಲಿಯರ್ ಆಗಿ ತೋರಿಸ್ತೀನಿ. ಬಟ್ ಅದೇ ತರ ಅಲ್ಲೂ ತುಂಬಾ ಎಕ್ಸ್ಪ್ಲೋರ್ ಮಾಡೋದು ಜಾಸ್ತಿ ಇದೆ. ಆ, ಅದು ನಮ್ ಚಾನಲ್ ಮತ್ತೆ ನೀವು ಕಂಟಿನ್ಯೂ ನೋಡ್ಕೊಂಡು ಹೋಗ್ಬೋದು. ಅದೇ ತರ ನೀವೇನೋ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಆ, ಮತ್ತೆ ಇನ್ನೊಂದೇನಂದ್ರೆ ನಾನು ಇದ್ರಲ್ಲಿ ಬಂದ್ಬಿಟ್ಟು ತುಂಬಾ ಫನ್ನಿ ಇರೋ ವಿಡಿಯೋಸ್ ಎಲ್ಲ ನಂಗೆ ಸಿಕ್ತಿತ್ತು. ಬಟ್ ಅದೆಲ್ಲ ನಾನು ಕ್ಯಾಪ್ಚರ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೆ. ಬಟ್ ಆದಷ್ಟು ಆ ಫೈರ್ ಅದು ಇದು ಅಂದ್ಬಿಟ್ಟು ಪ್ರಾಬ್ಲಮ್ ಇರೋದ್ರಿಂದ ನಾವು ಅದನ್ನ ಫುಲ್ ಕಣ್ ಟೋಟಲ್ ಆಗಿ ಮರ್ತೋದ್ರಿ. ಬಟ್ ಅದೇ ತರ ಅಲ್ಲಿ ದೇವಸ್ಥಾನದ ಬಗ್ಗೆ ಅಲ್ಲಿ ಹೆಂಗ್ ಹೋಗ್ಬೇಕು ಏನಂತ ಹೇಳ್ಬಿಟ್ಟು ಅದು ನಿಮ್ಗೆ ಫುಲ್ ಡೀಟೇಲ್ ಆಗಿ ಕ್ಲಿಯರ್ ಆಗಿ ಹೇಳ್ತೀನಿ. ಆದಷ್ಟು ಮಿಸ್ ಮಾಡಿಲ್ದೆ ಈ ವಿಡಿಯೋನ ಫುಲ್ ಆಗಿ ನೋಡ್ಬೇಕಾದ್ರೆ ಎಂಟ್ ಗಂಟೆ ನೋಡಿ, ಅವಾಗ ನಾವು ಇಲ್ಲಿಂದ ಹೆಂಗ್ ಹೋಗ್ತಿದೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಆದಷ್ಟು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಿಮ್ಗೆ.
ಅದೇ ಈಗ ನಾನು ಎಲ್ಲಿದ್ದೀನಿ ಅಂದ್ರೆ ಆಲ್ರೆಡಿ ಈಗ ನಾನು ಇಲ್ಲಿ ಬಂದು ರೀಚ್ ಆಗಿದ್ದೀನಿ. ಬಟ್ ಯಾಕಂದ್ರೆ ಅಲ್ಲಿ ನಾನು ಹೇಳಿದ್ನಲ್ವಾ ನಮ್ ಜೊತೆ ಫ್ರೆಂಡ್ ಅಂತ ಹೇಳಿ, ಅವರು ಜೊತೆಗೆ ಬಂದ್ಮೇಲೆ ನಾನು ನೋಡಿ ನನಗೆ ಇಲ್ಲಿ ಬಂದೆ. ಬಟ್ ಇಲ್ಲಿ ಬಂದ್ಮೇಲೆ ನನ್ಗೊಂಚೂರು ಈಸಿ ಆಯ್ತು. ಯಾಕಂದ್ರೆ ಬಟ್ ಇನ್ನೊಂದೇನಂದ್ರೆ ನೀವು ಬೈ ಚಾನ್ಸ್ ಬರಂಗಿದ್ರೆ ಆದಷ್ಟು ನೀವು ಇಲ್ಲಿಂದ ಬರೀ ಒಂದು two key two to three kilometre ಅಷ್ಟೇ ಇರೋದು. ಬಟ್ ಅಷ್ಟಿಗೆ ನಾವು ನನ್ನ ಹತ್ರ ಸಿಕ್ಸ್ಟಿ ಸೆವೆಂಟಿ ರುಪೀಸ್ ತಗೊಂಡ, ಏಯ್ಟಿ ರುಪೀಸ್ ಅಂತ ಹೇಳಿ ಮತ್ತೆ ಮಾತಾಡಿ ನಾನು ಕಡಿಮೆ ತಗೊಂಡೆ. ಆಲ್ರೆಡಿ ಈಗ ನಾವು ಇಲ್ಲಿ ಪ್ಲೇಸಿಗೆ ಬಂದು ರೀಚ್ ಆಗಿದ್ದೀನಿ ನೋಡಿ. ಈಗ ಅಲ್ಲಿಂದ ಕರ್ಕೊಬಂದು ಅವನು ಕರ್ಕೊಬಂದು ಇಲ್ಲಿ ಇಲ್ಲಿ ಸ್ಟಾಪ್ ಮಾಡ್ದ ನನ್ನ. ಬಟ್ ಇಲ್ಲಿಂದ ನಾವು ಹಂಗೆ ಒಳಗಡೆ ಹೋಗ್ಬೇಕು. ಬಟ್ ಒಳಗಡೆ ಹೆಂಗೆ ಅಂತ ಅಂತಿದ್ದಿಲ್ಲ. ಬಟ್ ಈಗ ಮಾರ್ನಿಂಗ್ ಬಂದು ನೈನ್ ಓ ಕ್ಲಾಕ್ ಆಗ್ತಿದೆ. ಬಟ್ ಈಗ ಇಲ್ಲಿ ನಾನು ಬಂದಿದ್ದೀನಿ. ಬಟ್ ಇಲ್ಲಿ ಬಂದ್ಮೇಲೆ ಫುಲ್ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ ಒಳಗಡೆ ಹೋಗಿ ನೋಡೋಣ ಬಟ್ ಹೆಂಗೆ ಏನಂತ ಹೇಳ್ಬಿಟ್ಟು, ಯಾಕಂದ್ರೆ ಇನ್ನ ಜನ ಜಾಸ್ತಿ ಯಾರು ಬಂದಿಲ್ಲ. ಬಟ್ ಅದೇ ಇಲ್ಲಿ ಹೋಗ್ತಾ ಇದೀನಿ. ಬಟ್ ಇನ್ನ ನಾವು ಡೌನ್ಗೆ ಹೋಗ್ಬೇಕು ನಾನು. ಬಟ್ ಇಲ್ಲಿಂದ ನಾವು ಆ ಕಡೆಯಿಂದ ಹಂಗೆ ಫುಲ್ ಡೌನ್ಗೆ ಹೋಗಿ ಹೋಗ್ಬೇಕು. ಬಟ್ ಅಲ್ಲೂ ಸ್ವಲ್ಪ ಜನ ಇದ್ದಾರೆ ಅಂತ ಹೇಳಿದ್ರು, ಬಟ್ ಗೊತ್ತಿಲ್ಲ. ಬಟ್ ಇನ್ನೊಂದೇನಂದ್ರೆ ಇದು ಹಿಸ್ಟ್ರಿ ಬಗ್ಗೆ ನನ್ಗೆ ಏನು ಫುಲ್ ಗೊತ್ತಿಲ್ಲ, ಫುಲ್ ಬ್ಲಾಂಕು. ಬಟ್ ಇಲ್ಲಿ ಏನಾದ್ರು ಪೂಜಾರಿ ಅವ್ರಿದ್ರೆ ಆದಷ್ಟು ನಾನು ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿ ಆದಷ್ಟು ಇಲ್ಲಿ ನಾನು ನಿಮ್ಗೆ ಫುಲ್ ತಿಳಿಸ್ತೀನಿ. ಬಟ್ ಇನ್ನೊಂದೇನಂದ್ರೆ ನಮ್ಮ ಫ್ರೆಂಡ್ ಒಬ್ರು ಇದಾರಲ್ವಾ, ಅವ್ರ ಹೆಸರು ಒಂದು ಅಕ್ಷ ಆಕಾಶ್ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಇದ್ದಿದ್ದಕ್ಕೆ ನನ್ಗೊಂಚೂರು ಈಸಿ ಆಯ್ತು, ಯಾಕಂದ್ರೆ ಅಲ್ಲಿಂದ ಇಷ್ಟು ದೂರ ನನ್ಗೆ ಬರಕ್ಕೆ ಕೇಳಕ್ಕೆ. ಯಾಕಂದ್ರೆ ಇಲ್ಲಿ ಫುಲ್ ಬಿಸಿಲು ಹೊಡೆಯೋದ್ರಿಂದ ಯಾವ ಕಡೆ ಅಂತೂ ಒಂಚೂರು, ಬಟ್ ಆದಷ್ಟು ಒಂಚೂರು ಕ್ಲಾರಿಟಿ ಇದೆಯಲ್ವ ಅಂತ ಗೊತ್ತಿಲ್ಲ ನಿಮ್ಗೆ. ಬಟ್ ಆದಷ್ಟು ನಾನು ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಬೈ ಚಾನ್ಸ್ ನೀವೇನಾದ್ರು ಇಲ್ಲೆಲ್ಲ ಬರ್ಬೇಕಂತಂದ್ರೆ ಆದಷ್ಟು ಒಂದಿಬ್ರು ಜನ ಬನ್ನಿ, ಯಾಕಂದ್ರೆ ನಮ್ಮ ಫ್ರೆಂಡ್ ಬಂದಿರೋದ್ರಿಂದ ನನ್ಗೊಂಚೂರು ಈಸಿ ಆಯ್ತು. ಬಟ್ ಇಲ್ಲ ಯಾಕಂದ್ರೆ ಆಲ್ರೆಡಿ ನಾನು ಡ್ರೆಸ್ ತಂದಿದ್ದೀನಿ. ನಾವು ನೀರಲ್ಲಿ ಹೋಗ್ಬೇಕಾದ್ರೆ ಫುಲ್ ಕತ್ತು ಗಂಟೆ ನೀರಿದೆಯಂತೆ, ಬಟ್ ಅದು ಇಷ್ಟು ಗಂಟೆ ನೀರಿದೆ ಅಂತ ಹೇಳಿದ್ದಾರೆ, ಬಟ್ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಬಟ್ ಅದೇ ತರಾನೇ ನಾವು ಇಲ್ಲಿ ಹೋಗ್ಬಿಟ್ಟು ಈ ಕಡೆ I think ಈ ಕಡೆನೇ ಹೋಗ್ಬೇಕು ಅನ್ಕೊಂತೀನಿ, ಈ ಕಡೆನೇ ಹೋಗ್ಬೇಕು. ಅದೇ ನಾವು ಹಿಂಗಿಂದ ಹೋಗಿ ಹಂಗ್ ಒಳಗಡೆಯಿಂದ ಹೋಗ್ಬೇಕು, ನರಸಿಂಹಸ್ವಾಮಿದಲ್ಲಿದೆ. ಬಟ್ ಗೊತ್ತಿಲ್ಲ, ನಾ ಆದಷ್ಟು ನಾವು ಕ್ಲೀನಾಗಿ ಕೇಳೋಣ ಹೆಂಗೆ ಏನಂತ ಹೇಳ್ಬಿಟ್ಟು. ಈಗ ನಂದು ನನ್ನ ಡ್ರೆಸ್ ಎಲ್ಲ ಸ್ವಲ್ಪ ಕಡೆ ಕೊಟ್ಟು ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು. ಅಲ್ಲಿ ಒಳಗಡೆ ಮೊಬೈಲ್ ಅಲ್ಲಿ ಒಳಗಡೆ ಅಲ್ಲೋ ಇದೆ, ಬಟ್ ಆದಷ್ಟು ಒಂದೇ ಒಂದು ಮೊಬೈಲ್ ಮತ್ತೆ ಮೈಕ್ ಮಾತ್ರ ತಗೊಂಡು ಹೋಗ್ತೀನಿ. ಗೊತ್ತಿಲ್ಲ, ಕೇಳೋಣ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಅದೇ ಅವ್ರೇನಂದ್ರೆ ಈಗ ನಾವ್ ಇಲ್ಲಿ ಬಂದು ಟಿಕೆಟ್ ತಗೊಂಡು ಮತ್ತೆ ಅಲ್ಲಿ ಲಾಕರ್ ಇದೆಯಂತೆ, ಆ ಲಾಕರ್ ಅಲ್ಲಿ ಹೋಗ್ಬಿಟ್ಟು ನಮ್ದು ಬಟ್ಟೆ ಮತ್ತೆ ನಮ್ಮ ಮೊಬೈಲ್ ಎಲ್ಲ ಫುಲ್ ಸೇಫ್ ಇಂದ ಹಿಡ್ಕೊಂಡು ಹೋಗಿ ಅಂತ ಹೇಳ್ತಿದಾರೆ. ಬಟ್ ಆದಷ್ಟು ನಮ್ ಸ್ಲಿಪ್ಪರ್ ಬಂದು ನಾನು ಆದಷ್ಟು ಬ್ಯಾಗ್ ಅಲ್ಲಿ ಹಿಡ್ಕೊಂತೀನಿ. ಇಲ್ಲಿ ಟಿಕೆಟ್ ಬಟ್ ಇಲ್ಲಿ ಟಿಕೆಟ್ ಒಬ್ರಿಗೆ ಎಷ್ಟು ಅಂತ ಗೊತ್ತಿಲ್ಲ, ಕೇಳಿ ನೋಡೋಣ.
ಅದೇ ಈಗ ನಾನು ನಂದು ಮೊಬೈಲು ಮತ್ತೆ ನನ್ನ ಪರ್ಸು ವಾಲೆಟ್ ಏನಿದೆ ಎಲ್ಲ ಫುಲ್ ಅಲ್ಲಿ ಇಟ್ಟಿದ್ದೀನಿ. ಜಸ್ಟ್ ಈಗ ಇದೊಂದು ಟೋಕನ್ ತಗೊಂಡಿದ್ದೀನಿ. ಟೋಕನ್ ತಗೊಂಡು ಹಾ? ಅಲ್ಲಿ ಆ ಯಪ್ಪ ಏನಂತಂದ್ರೆ, ನಾನು ಗಿಂಬಲ್ ತಂದಿದ್ದೆ ಮೊಬೈಲ್ ಹಿಡ್ಕೊಳಕ್ಕೆ, ಅದನ್ನ ನೀನ್ ತಗೊಂಡು ಹೋಗಂಗಿಲ್ಲ ಅಂತ ಹೇಳ್ಬಿಟ್ರು. ಮತ್ತೆ ಅಲ್ಲಿರೋರು ಏನಂತಂದ್ರೆ, ನೀನ್ ಅಡಿ ಸಿಂಗ್ ಇದ್ ಮಾಡ್ಕೊಂಡು ಹೋಗ್ಬಿಡು, ಅಲ್ಲಿ ಹೋಗಿ ನೋಡ್ಕೊಳ್ಳು ಅಂತ ಹೇಳ್ಬಿಟ್ರು. ಅಡಿಗೆ ನಾನು ಅದಕ್ಕೆ ಒಳಗಡೆ ಹೋಗಿ ರೀಚ್ ಆಗ್ತಾ ಇದ್ದೀನಿ. ಎಲ್ಲ ಕಡೆ ಗೇಟ್ ಹಾಕ್ಬಿಟ್ಟವ್ರೆ. ಓ ಓ ಹಿಂಗೋಗಿ ಹಂಗ್ ಸುತ್ಕೊಂಡ್ ಬರ್ಬೇಕು. ಬಟ್ ಏನಂದ್ರೆ ಆ ತರ ನಾವ್ ಈ ತರ ತುಂಬಾ ಏನು ಥ್ರಿಲ್ಲಿಂಗ್ ಆಗಿರೋದು ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇರ್ತೀರಿ. ಆದಷ್ಟು ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಒಂಥರ ಚೆನ್ನಾಗಿರುತ್ತೆ. ಬಟ್ ಅದೇ ತರಾನೇ ಆ, ಇದ್ ಮುಗಿಸ್ಕೊಂಡ್ ಮತ್ತೆ ನಾವೊಂದು ಕೇದಾರ್ನಾಥ್ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಕೇದಾರ್ನಾಥ್ ಅಂದ್ರೆ ರಿಯಲ್ ಕೇದಾರ್ನಾಥ್ ಅಲ್ಲ, ಕೇದಾರ್ನಾಥ್ ತರಾನೇ ಸೇಮ್ ಇಲ್ಲೂನು ಕ- ಏನು ಕೊಪ್ಪಳದ ಹತ್ರ ಒಂದು ಪ್ಲೇಸ್ ಒಂದಿದೆ. ಆಲ್ರೆಡಿ ನಮ್ಮ ಹುಡುಗನ್ಗೆ ಒಬ್ಬನಿಗೆ ಹೇಳಿದ್ದೀನಿ, ಅವನ್ನೆಲ್ಲ ಪ್ಲೇಸ್ ಎಲ್ಲ ಫುಲ್ ನೋಡ್ಕೊಂಡು ರೆಡಿ ಮಾಡಿದಾನೆ. ಈಗ ನಾವು ನೆಕ್ಸ್ಟ್ ವೀಕ್ ಅಲ್ಲಿಗೆ ಹೋಗ್ತಾ ಇದ್ವಿ. ಬಟ್ ಆದಷ್ಟು ವಿಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಮಿಸ್ ಮಾಡಿಲ್ಲ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಇಲ್ಲೇ ಬಂದು ಒಳಗಡೆ ಬಂದು ಎಂಟ್ರಿ ಆಗೋದು. Oh my God. Oh, oh, ಆಗ್ತಾ ಇಲ್ಲ. ಅಯ್ಯೋ. ಆ. ಓ, ಓ, ಓ,
ఏం కాదు, ఏం కాదు, మెల్లగా వెళ్ళండి, మెల్లగా వెళ్ళండి, ఏం కాదు.
ఆ?
నీళ్ళు కాదు సేఫ్ కదా.
ఇక్కడ వరకు ఉన్నాయా?
ఆ, అంతే.
కానీ నిండా ఫుల్ చిల్లుగా ఉన్నాయి కదా, కానీ భయం అవుతుంది అంతే.
ఆ, మెల్లగా వెళ్ళండి, ఏం కాదు.
ఓకే.
ఫస్ట్ టైం మాకు అట్లనే.
ಬಟ್ ನಿಜ ಹೇಳ್ತೀನಿ, ಈಜ್ ಗೊತ್ತಿರೋರು ಬಂದ್ರೆ ಓಕೆ. ಬಟ್ ಈಜ್ ನನ್ನ ಕೈ ನೋಡಿ ಹಂಗೆ ಒಂಥರ ಫುಲ್ ಒಂಥರ ಫುಲ್ ಹಂಗೆ ಎಳ್ಕೊಂಡು ಹೋಗ್ತಾ ಇದೆ. ಬಟ್ ನಿಜ ಹೇಳ್ತೀನಿ, ತುಂಬಾ ತುಂಬಾ ಕಷ್ಟ ಇದನ್ನ. ಬಟ್ ನೀವು ನಮ್ಮ ಮನೇಲಿರೋ ನೋಡಿದ್ರೆ ಮುಗೀತು ನನ್ ಕತೆ. ಬಟ್ ಅದೇ ಹುಡುಗರು ಹೋಗ್ತದೆ ಹೋಗ್ಬಿಟ್ರೆ ಏನೋ ಅವ್ರು ಇದ್ದಿದ್ರೆ ನಾನು ಆದಷ್ಟು ಅವ್ರ ಜೊತೆ ಅಲ್ಲಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಜ ಹೇಳ್ತೀನಿ, ಫುಲ್ ಭಯ ಇದೆ. ಬಟ್ ಏನೋ ಸೈಡ್ಗೆ ಏನೋ ಕಬ್ನ ಗಿಬ್ನ ಏನೋ ಒಂದು ಆದಷ್ಟು ಹೋಗ್ತಿದ್ದೆ. ಬಟ್ ನಿಜ ಹೇಳ್ತೀನಿ, ಈ ಗಿಂಬಲ್ ಇದ್ರೆ ಹೋಗೋ ತುಂಬಾ ತುಂಬಾ ಕಷ್ಟ ನನ್ಗೆ. ಇಲ್ಲ, ಬಟ್ ವೆಯ್ಟ್ ಮಾಡ್ತೀನಿ, ನೋಡ್ತೀನಿ. ಯಾರೋ ಜೊತೆಗೆ ಬಂದ್ರೆ ಕಂಪನಿ ಕೊಟ್ರೆ ಹಂಗೆ ಅವ್ರ ಜೊತೆಗೆ ಹೋಗ್ಬಿಡ್ತೀನಿ. ಬಟ್ ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ ಇಲ್ವೋ ಅಂತ ನನ್ಗಂತೂ ಗೊತ್ತಿಲ್ಲ. ಬಟ್ ತುಂಬಾ ತುಂಬಾ ಕಷ್ಟ ಇದೆ. ಬಟ್ ಟ್ರೈ ಮಾಡ್ತೀನಿ, ಬಜಾನ್ಸ್ ನೋಡ್ತೀನಿ. ಅದು ನಾನು ಇವ್ರ ಜೊತೆನೆ ಟ್ರೈ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಬಟ್ ಇನ್ನ ಹೋಗ್ತಾ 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 ಇನ್ನ ಜಾಸ್ತಿ ಇದೆ. ಆ ಉತ್ನಾ ಭಯ್ಯ, ಓ ಆರ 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 ಬೈ ಉತ್ನಕ್ಕೆ ಉತ್ತಕ್ಕೆ.
ये रा, ये रा, ये. ए, तसं नाही, तिला खांद्यावर घ्यावं लागते आपण.
ಬಟ್ ತುಂಬಾ ತುಂಬಾ ರಿಸ್ಕಿ ಇದೆ. ಬಟ್ ಈಜ್ ಗೊತ್ತಿರೋರು ಓಕೆ, ಬಟ್ ಈಜ್ ಗೊತ್ತಿಲ್ಲ ಅಂದ್ರೆ ಮುಗೀತ್ ನಮ್ ಕತೆ ಬಂದ್ಬಿಟ್ಟು.
ये ये, ये. चल, खांद्यावर बस माझ्या.
काहीच नाही खांद्यावर.
साडे. हा, चल मग.
ನಿಜ ನಿಜ ಕಷ್ಟನೇ. ಬಟ್ ಆಲ್ರೆಡಿ ಈಗ ತುಂಬಾ ಜನ ಬರೋದ್ರಿಂದ ನಾನು ಆದಷ್ಟು ಹೋಗ್ತೀನಿ. ಬಟ್ ನನ್ ಮೈಕ್
पाय उचलून नको.
ಮೈಕ್ ಏನಾಗುತ್ತೆ ಗೊತ್ತಿಲ್ಲ. ಬಟ್ ತುಂಬಾ ಜನ ಹೋಗ್ತಿದ್ದಾರೆ. ನಾನ್
हा, झालं, संपला आता.
ಬಟ್ ಆಲ್ರೆಡಿ ತುಂಬಾ ಜನ ನನ್ ಮೈಕ್ ಹೋಗ್ಬಿಡ್ತು. ಓ ಮೈ ಗಾಡ್, ನಾನ್ ನೋಡಿ ಹೆಂಗ್ ಹೋಗ್ತಾ ಇದೀನಿ ಅಂದ್ರೆ ಅಷ್ಟು ಭಯ ಇದೆ. ಇವಾಗ ತುಂಬಾ ಜನ ಬರ್ತಾ ಹೋಗ್ತಾ ಇದಾರೆ. ಬಟ್ ನನಗೇನಂತ, ಬಟ್ ಕೆಳಗಡೆ ಫುಲ್ ಮರಳಿದೆ. ಬಟ್ ಮರಳಿರೋದ್ರಿಂದ ಓಕೆ. ಬಟ್ ನಿಜ ಹೇಳ್ತೀನಿ, ತುಂಬಾ ತುಂಬಾ ಕಷ್ಟ ಇದೆ. ಬಟ್ ಅವರು ಬರ್ತಿದಾರೆ ನೋಡಿ.
भैया एक वीडियो निकाल दे, हमारे को नंबर दे दे।
मैं व्हाट्सएप यूट्यूब में डालता हूँ, चेक करना.
क्या तुम्हारा निकाल।
Naveen traveler Y T, Naveen traveler Y T.
हाँ हाँ।
Experience कैसे है आप लोग का?
अच्छा है। अच्छा है।
కన్నడ, హిందీ?
హిందీ హిందీ తెలుగు.
హిందీ, తెలుగు. మళ్ళీ ఎక్కడ వస్తున్నారు మీరు?
మేము బెంస. బాసర్ బాసర్.
అవునా? మళ్ళీ ఇప్పుడు మీరు ఇప్పుడు వచ్చినారు కదా, ఎట్లుంది మీకు ఎక్స్పీరియన్స్ ఇది?
చాలా బాగుంది, చాలా బాగుంది, చాలా బాగుంది.
అవునా?
చాలా బాగుంది.
మళ్ళీ లోపల గుడి?
చాలా బాగుంది.
ఓకే, ఇక్కడ మీరు ఫస్ట్ టైం వస్తున్నారా? ఓకే ఓకే
వాళ్ళ అభిషేకం అవి చేపిస్తారు.
ఓకే ఓకే.
చాలా Naveen
Naveen traveler Y T. But ತುಂಬಾ ಜನ ಬರ್ತಾ, ಬಟ್ ಒಂದ್ ಸ್ವಲ್ಪ ನನ್ಗೊಂಥರ ಭಯ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಓಕೆ ಅನ್ಸ್ತಿದೆ ನನ್ಗೆ, ಇನ್ನೇನ್ ತೊಂದ್ರೆ ಏನಿಲ್ಲ, ಆದಷ್ಟು ಹೋಗ್ತೀನಿ, ಬನ್ನಿ ಮಾಡ್ಕೊಂಡೆ ಹೋಗೋಣ. ಬಟ್ ಇನ್ನಂದ್ರೆ ತುಂಬಾ ತುಂಬಾ ರಿಸ್ಕ್ ಇದೆ.
आ जाओ, कुछ नहीं होता, आ जाओ.
ಆರಾಮ್ ಭಯ. ಬಟ್ ಓಕೆನಾ, ಬಟ್ ತುಂಬಾ ಜನ ಇದ್ದಾರಲ್ವಾ, ಬಟ್ ಅದರಿಂದ ಓಕೆ ಅನ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಅವರು ತುಂಬಾ ಜನ ಬರ್ತಾ ಹೋಗ್ತಾ ಇದಾರಲ್ವಾ, ಬಟ್ ಅದರಿಂದಾನೇ ಓಕೆ ಅನಿಸ್ತಿದೆ.
राजनीट त्याच्या ब्लॉग मध्ये येऊ आपण.
ಅಜ ಭಯ.
हाय
ಬಟ್ ಇವ್ರು ಈಗ ಆಲ್ರೆಡಿ ನಮ್ ಜೊತೆಗೆ ಇವ್ರು ಬರೋದ್ರಿಂದ ಆಲ್ರೆಡಿ ನಾನು ಇವ್ರ ಜೊತೆಗೆ ಹೋಗ್ತಾ ಇದ್ದೀನಿ, ತುಂಬಾ ಸ್ವಲ್ಪ ಈಸಿ ಅನಿಸ್ತಿದೆ ನನ್ಗೆ.
हाय कर जरा.
ಬಟ್ ತುಂಬಾ ಜನ ಬರ್ತಾ ಹೋಗ್ತಾ ಇದಾರೆ. ಬಟ್ ಒಬ್ನೇ ಅಂತೂ ಬರಕಂತ ನಿಜ ನಿಜ ತುಂಬಾ ತುಂಬಾ ಭಯ ಅನಿಸ್ತಿದೆ. ಬಟ್ ಇಲ್ಲಿ ದೇವಸ್ಥಾನ ಅನ್ನೋದು ಇದೆಯಲ್ಲ, ಅದು ತುಂಬಾ ತುಂಬಾ ಶಕ್ತಿವಾದ ದೇವಸ್ಥಾನ. ಫಸ್ಟ್ ಟೈಮ್ ಬರ್ತಿರೋದು ನೀವು? ಓಕೆ. ಬಟ್ ಫಸ್ಟ್ ಟೈಮ್ ಬರೋದ್ರಿಂದ ತುಂಬಾ ತುಂಬಾ ಭಯ ಆಗ್ತಿದೆ. ಬಟ್ ಇನ್ನೊಂದೇನಂದ್ರೆ ಈಜ್ ಗೊತ್ತಿರೋರು ಬಂದ್ರೆ ಸ್ವಲ್ಪ ಈಸಿ ಇರುತ್ತೆ ಅಂತ, ಯಾಕಂದ್ರೆ ಈಜ್ ಹೊಡ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ಬಟ್ ನೀವೇನಾದ್ರು ಹೋಗಂಗಿದ್ರೆ ತರ ಸೈಡ್ ಹಿಡ್ಕೊಂಡೆ ಹೋಗ್ಬಿಡಿ.
चलो चलो चलो.
ಬಟ್ ಕೆಳಗಡೆ ಫುಲ್ ಮರ್ಲಿರೋದು. ಅಲ್ಲಿ ನೋಡಿ ಅವ್ರು ಹೆಂಗ್ ಆರಾಮಾಗಿ ಹೋಗ್ತಾ ಇದಾರೆ ಅವ್ರ ನೀರಲ್ಲಿ. ಬಟ್ ನೀರ್ ಬಂದು ತುಂಬಾ ತುಂಬಾ ಒಂಥರ ಗಲೀಜಿದೆ, ತುಂಬಾ ಜನ ಬರ್ತಾ ಹೋಗ್ತಾ ಇರ್ತಾರಲ್ಲ. ಬಟ್ ರೆಸ್ಟ್ ರೂಮ್ ಎಲ್ಲ ಇದ್ರಲ್ಲೇ ಇದ್ ಮಾಡ್ಕೊಂತಾರೆ. ಬಟ್ ಅದರಿಂದಾನೆ ಬಟ್ ನೀವೇನಾದ್ರು ಬರಂಗಿದ್ರೆ ಆದಷ್ಟು ಒಂದ್ಸತಿ ಬಂದು ಟ್ರೈ ಮಾಡಿ, ತುಂಬಾ ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು ಬಂದು. ಬಟ್ ಅದೇನಂತಂದ್ರೆ ಅದೇ, ಬಟ್ ಇದು ಅದೊಂದು ಆಟೋಮೆಟಿಕ್ ಉದ್ಭವ ಆಗಿರೋದು, ಇದು ಒಂದು ಕೊಗೆ ಬಂದು ಇದ್ರ ಒಳಗಡೆನೆ ದೇವಸ್ಥಾನ ಇರೋದು. ಬಟ್ ಇದೇನಂದ್ರೆ ಇದು ಮುಂಚೆ ಬಂದು ಇಲ್ಲಿ ನೀರೆಲ್ಲ ಏನು ಇಲ್ಲ. ಬಟ್ ಈಗ ಬರ್ತಾ ಬರ್ತಾ ಫುಲ್ ನೀರಾಗಿದೆ. ಬಟ್ ಈಗಾದ್ರೆ ಈಗ ಸ್ವಲ್ಪ ಕಡಿಮೆ ಇದೆ ನೀರ್ ಬಂದ್ಬಿಟ್ಟು. ಆ, ಈಗ ನೀರ್ ಬಂದು ಸ್ವಲ್ಪ ಕಡಿಮೆ ಇದೆ. ಬಟ್ ಆದಷ್ಟು ಇಷ್ಟು ನಾನು ಇಷ್ಟು ಗಂಟೆ ಇರುತ್ತೆ ಅಂತ ಹೇಳಿದ್ರು ನಮ್ ಫ್ರೆಂಡು. ಆದಷ್ಟು ಈಗ ಸ್ವಲ್ಪ ಕಡಿಮೆ ಇದೆ ನೀರ್ ಬಂದ್ಬಿಟ್ಟು, ತುಂಬಾ ಜಾಸ್ತಿ ಏನಿಲ್ಲ. ಬಟ್ ನನ್ ಶೋಲ್ಡರ್ ಗಂಟ ಬರ್ತಿದೆ. ಬಟ್ ನನ್ಗೆ ಏನಂದ್ರೆ ನನ್ ಮೈಕ್ ಹೋಗ್ಬಾರ್ದು ಆಲ್ರೆಡಿ. ಬಟ್ ಅದರಿಂದ ಆದಷ್ಟು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ.
आकाश राव जायची.
ಬಟ್ ಮಸ್ಟ್ ಟ್ರೈ ಒಂದ್ಸತಿ ನೀವೇನ ಬರಂಗಿದ್ರೆ, ಬಟ್ ಕಂಪಲ್ಸರಿ ಒಂದ್ಸತಿ ಬಂದ್ ಟ್ರೈ ಮಾಡಿ ನೋಡಿ. ಬಟ್ ಕಂಪಲ್ಸರಿ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಹಿಂದೆ ತುಂಬಾ ಜನ ಬರ್ತಿದ್ದಾರೆ, ಆದಷ್ಟು ಅವ್ರನ್ನ ಕೇಳೋಣ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಏನಂತ ಹೇಳ್ಬಿಟ್ಟು. ಬಟ್ ನಾಳೆ ನಾನು ಡ್ರೆಸ್ ತಂದಿದ್ದೀನಿ, ಡ್ರೆಸ್ ತಂದಿರೋದ್ರಿಂದ ಇಲ್ಲಿ ಇದ್ ಮಾಡ್ಕೊಂಡು ಹೋಗ್ಬಿಟ್ಟು ಮತ್ತೆ ಅಲ್ಲಿ ಹೋಗ್ಬಿಟ್ಟು ನಾನು ಡ್ರೆಸ್ ಚೇಂಜ್ ಮಾಡ್ಕೊಂತೀನಿ. ಬಟ್ ಓಕೆನಾ. ಬಟ್ ನಿಜ ಹೇಳ್ಬೇಕು ಮಸ್ತ್ ಪ್ಲೇಸ್. ಬಟ್ ಇದಂತಲ್ಲ, ಈ ಕಡೆ ಬೀದರ್ ಕಡೆ ಇನ್ನೇನೇನು ಟೆಂಪಲ್ ಮತ್ತೆ ಇಲ್ಲೂನು ಬಂದ್ಬಿಟ್ಟು ಪಂಜಾಬಿ ಅವ್ರದ್ದು ಬಂದ್ಬಿಟ್ಟು ದೇವಸ್ಥಾನ ಒಂದಿದೆ ಅಂತ ಹೇಳಿದ್ರು ನಮ್ ಫ್ರೆಂಡ್. ಆದಷ್ಟು ಅದನ್ನು ನಾನು ಟ್ರೈ ಮಾಡ್ತೀನಿ, ಮಿಸ್ ಅಂತೂ ಮಾಡಕ್ ಹೋಗಲ್ಲ. ಇಷ್ಟು ದೂರ ಬಂದಿದೀನಿ. ಬಟ್ ನನ್ಗೆ ರಿಟರ್ನ್ ಟಿಕೆಟ್ ನಾನು ಬುಕ್ ಮಾಡಿಲ್ಲ, ಟ್ರೈನ್ ಟಿಕೆಟ್. ಬಟ್ ಅದರಿಂದ ಸ್ವಲ್ಪ ರಿಸ್ಕಿ ಇದೆ. ಬಟ್ ಹೆಂಗೋ ಒಂದು ಆದಷ್ಟು ಇವತ್ತು ಹೋಗ್ಬಿಟ್ಟು ಮನೆ ರೀಚ್ ಆಗ್ಬೇಕು, ಮತ್ತೆ ವಿಡಿಯೋ ಹೋಗಿ ಎಡಿಟ್ ಮಾಡ್ಬೇಕು. ಮತ್ತೆ ನೆಕ್ಸ್ಟ್ ವೀಕ್ ನಾನು ಬಂದು ಬೀದರ್ ಇದು ಕೊಪ್ಪಳಗ್ ಹೋಗ್ತಾ ಇದ್ದೀನಿ. ಬಟ್ ಅದು ಚೆನ್ನಾಗಿದೆ. ಬಟ್ ಅದೇ ನೀರ್ ಫುಲ್ ತಣ್ಣಕ್ಕಿರೋದ್ರಿಂದ ಫಸ್ಟ್ ಸಿಕ್ಕಾಪಟ್ಟೆ ಭಯ ಆಯ್ತು. ಬಟ್ ಈಗ ಹೋಗ್ತಾ ಹೋಗ್ತಾ ಯಾಕಂದ್ರೆ ತುಂಬಾ ಜನ ಇದಾರಲ್ವಾ, ಬೈ ಚಾನ್ಸ್ ಏನಾದ್ರು ಮುಳುಗೋದ್ರೇನು ಆ, ಕಾಪಾಡಕ್ ಯಾರಾದ್ರೂ ಒಬ್ರಾಗ ಇರ್ತಾರೆ, ತುಂಬಾ ಜನ ಇದಾರೆ.
ये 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 पाय उचलायची नाही.
ಅಲ್ಲ ರೀ, ಅವರು ನನ್ಕಿಂತ ಮುಂಚೆ ಹೋದ್ರೆ ಈಗ ಅವ್ರು ನೋಡ್ಕೊಂಡು ಆಚೆ ಬರ್ತಾ ಇದಾರೆ ಅವರು.
पाय पाय उचललीस ना जमलं, उठून करा आधी पाय.
हाँ, यूट्यूब चैनल हो।
ಯೂಟ್ಯೂब कैसे है भाई तुम लोग का एक्सपीरियंस?
बहुत अच्छा है हम लोग।
Naveen traveler Y T.
Okay okay okay, बहुत अच्छा एक्सपीरियंस था, एक नंबर। Okay bye, see you see you.
Bye. But ಅದೇ ಆಲ್ರೆಡಿ ಈಗ ನಾವು ಇಲ್ಲಿ ದೇವಸ್ಥಾನ ಹತ್ರ ಬಂದು ರೀಚ್ ಆಗಿದ್ದೀವಿ. ಅಲ್ಲೇ ಇರೋದು ದೇವಸ್ಥಾನ ಬಂದ್ಬಿಟ್ಟು. ಬಟ್ ಅಲ್ಲಿ ಬಂದು ಯಾವ್ದು ಕ್ಯಾಮ್ರಾ ಏನು ಅಲ್ಲೋ ಇಲ್ಲ. ಬಟ್ ಆದಷ್ಟು ಝೂಮ್ ಮಾಡಕ್ ಆಗುತ್ತ ಅಂತ ತೋರಿಸ್ತೀನಿ ನೋಡಿ. ಝೂಮ್ ಐತಂದ್ರೆ ಓಕೆ, ಬೈ ಚಾನ್ಸ್ ನಿಮ್ಗೆ ಲಕ್ ಇಂದ ನೀವು ನೋಡ್ಬೋದು. ಬಟ್ ಹಂಗಿಲ್ಲ ಅಂತಂದ್ರೆ ನೀವು ಆದಷ್ಟು ನಿಮ್ ಕೈಗೆ ಬಂದು ನೋಡಕ್ ಆಗಲ್ಲ ಅನ್ಸ್ಕೊಂತೀನಿ, ಯಾಕಂದ್ರೆ ಅವ್ರು ಅಲ್ಲಿದಾರಲ್ವಾ. ಬಟ್ ಆದಷ್ಟು ನನ್ ಕೈ ಎಷ್ಟು ಝೂಮ್ ಆಗುತ್ತೋ ಅಷ್ಟು ಗಂಟೆ ಝೂಮ್ ಮಾಡ್ತೀನಿ. ಹಂಗಿಲ್ಲ ಅಂತಂದ್ರೆ ಝೂಮ್ ಮಾಡೋದು ತುಂಬಾ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನು ಇಲ್ಲಿಗೆ ನಾನು ಬಂದು ನೋಡಿ ಇಲ್ಲೇ ಕೊಟ್ಟಿದ್ದಾರೆ, ಹಂಗೇನು ಇದ್ ಮಾಡಂಗಿಲ್ಲ. ಮತ್ತೆ ತೌಸಂಡ್ ರುಪೀಸ್ ಬಂದು ಇದ್ ಮಾಡ್ಬೇಕಂತಿದೆ. ಅಲ್ಲಿ ಹೋಗ್ಬಿಟ್ಟು ನಾನು ಇದ್ ಮಾಡ್ಕೊಂತೀನಿ. ಇದೇ ತರ ನೀವು ವಿಡಿಯೋ ನೋಡ್ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೋಸ್ಕರ ತುಂಬಾ ತುಂಬಾ ಟಫ್ ಆಗಿರೋದು ಮತ್ತೆ ಆ, ತುಂಬಾ ರಿಸ್ಕ್ ಇರೋ ವಿಡಿಯೋಸ್ ಎಲ್ಲ ಮಾಡ್ತಾ ಇದೀವಿ. ಬಟ್ ಮಿಸ್ ಮಾಡಕ್ ಹೋಗ್ಬೇಡಿ. Naveen traveler Y T, Bangalore ಮೇರ ಬ್ಯಾಂಗ್ಳೂರ್ ಮೇರ ಬ್ಯಾಂಗ್ಳೂರ್ ಇದಾರ. ಅದೇ ಈಗ ಆಲ್ರೆಡಿ ನಾವು ದರ್ಶನ ನೋಡ್ಕೊಂಡಿದ್ವಿ. ನೋಡ್ಕೊಂಡು ಕ್ಲೀನ್ ಆಗಿತ್ತು. ಆದಷ್ಟು ಚೆನ್ನಾಗಿ ನೋಡ್ಕೊಂಡಿದೀನಿ ದೇವ್ರನ್ನ, ಆಲ್ರೆಡಿ ಬೇಡ್ಕೊಂಡಿದ್ದೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ಕೊಂಡಿದ್ದೀನಿ. ಮಿಸ್ ಮಾಡಿಲ್ಲ ನಮ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನೀವು ತುಂಬಾ ಜನ ನೋಡ್ತಿರ್ತೀರಾ, ಬಟ್ ಲೈಕ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಬಟ್ ಆದಷ್ಟು ನೀವು ಒಂದೊಂದು ಹೆಲ್ಪ್ ಮಾತ್ರ ಮಾಡಿ. ನಿಮ್ ಫ್ರೆಂಡ್ಸ್ ನಮ್ಗೆ ಯಾರಿಗೂ ನನ್ ಕೈ ಶೇರ್ ಮಾಡಕ್ ಆಗಲ್ಲ ಅಂತಂದ್ರೆ ನೀವು ಒಂದೊಂದು ಹೆಲ್ಪ್ ಮಾತ್ರ ಮಾಡಿ. ಜಸ್ಟ್ ಈ ಲಿಂಕ್ ನ ಬಂದು ಕಾಪಿ ಪೇಸ್ಟ್ ಮಾಡಿ ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ಮಾತ್ರ ಹಾಕಿ ಸಾಕು. ಯಾಕಂದ್ರೆ ಆದಷ್ಟು ನಿಮ್ ತರ ಯಾರಾದ್ರು ಬೇರೆಯವ್ರು ನೋಡ್ಕೊಂಡ್ ಬರ್ಬೇಕಂದ್ರೆ ನೋಡ್ಕೊಂಡ್ ಬರ್ತಾರೆ. ಮತ್ತೆ ಇಲ್ಲಿಗೆ ನಾವು ಹೆಂಗ್ ಬಂದಿದ್ವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವಿಡಿಯೋ ಎಂಡ್ ಅಲ್ಲಿ, ಇಲ್ಲಾಂದ್ರೆ ನಾನು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಾನು ನಿಮ್ಗೆ ಫುಲ್ ವಿಡಿಯೋ ಮಾಡ್ತೀನಿ. ಬಟ್ ಮಿಸ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಫುಲ್ ವಿಡಿಯೋ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬಂದು ನಿಮ್ಗೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಇಳಿದ್ಬೇಕಾದ್ರೆ ಫುಲ್ ತುಂಬಾ ತುಂಬಾ ಭಯ ಆಗಿತ್ತು. ಮತ್ತೆ ಈ ಕಡೆ ನಮ್ ಜೊತೆ ಒಂದ್ ಸ್ವಲ್ಪ ಆ, ಗೊತ್ತಿರೋರು ಗೊತ್ತಿರಲ್ಲ, ಬಟ್ ಹಂಗೆ ಬಂದು ಬರ್ತಾ ಬರ್ತಾ ಒಂದ್ ಸ್ವಲ್ಪ ಸ್ವಲ್ಪ ಇದಾದ್ಮೇಲೆ ಹಂಗೆ ನನ್ಗೆ ಈಸಿ ಆಯ್ತು ನಡ್ಕೊಂಡ್ ಬರೋಕೆ.
तुम्हारा वो यूट्यूब तुम्हारा यूट्यूब यूट्यूब का चैनल है, सेंड करो मुझे।
ಹಾ हाँ हाँ, बच्चे सेंड करता हूँ भैया।
नंबर बोलो,
हाँ, मैं नंबर बोल रहा हूँ भैया।
मेरा नंबर बोलो।
नहीं, वो, वो बाहर जाके बस मैं नंबर ले रहा हूँ। ಅಲ್ಲಿರೋರು ನೋಡಿ ಫುಲ್ಲು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಇದೆಲ್ಲ ಒಂದು ರಿಯಲ್ ಕಲ್ಲು. ಆ, ನೀವು ನೋಡ್ಬೋದು, ಎಲ್ಲ ಬಂದು ಯಾವ್ದು ಫೇಕ್ ಏನಿಲ್ಲ, ಎಲ್ಲ ಒಂದು ರಿಯಲ್ ಕಲ್ಲು. ಬಟ್ ಈ ನೀರ್ ಬಂದು ರಿಯಲ್ ಆಗಿ ಉದ್ಭವ ಆಗಿರೋದು ಇದು ಬಂದ್ಬಿಟ್ಟು. ಆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಇದೇ ತರ ನಿಮ್ಗೆ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬಂದು ಬರ್ತಾನೆ ಇರುತ್ತೆ.
ನರಸಿಂಹಸ್ವಾಮಿ ಬಂದು ಹಿರಣ್ಯ ಕಸಿಪುರಿ ಅಂದ್ಬಿಟ್ಟು ಮಗುವಾಗಿ ಹುಟ್ಟುತ್ತಾರೆ. ಮತ್ತು ಅಲ್ಲಿರ್ಬೇಕಾದ್ರೆ ಒಬ್ಬ ರಾಕ್ಷಸನ್ನ ಬಂದ್ಬಿಟ್ಟು ಕೊಲ್ತಾರೆ ಅವರು. ಕೊಂದಾದ್ಮೇಲೆ ಸತ್ತೋಬೇಕಾದ್ರೆ ರಾಕ್ಷಸ ಏನಂತ ಹೇಳ್ತಾನೆ ಅಂದರೆ, ದೇವ್ರೇ ನಾನು ಒಂದು ಕೊಗೆದಲ್ಲಿದ್ದೆ, ನೀವು ಯಾವಾಗ ಕೊಗೆದಲ್ಲಿದ್ದು ಬರೋರು ಎಲ್ಲರಿಗೂ ನೀವು ಬಂದು ಒಳ್ಳೇದು ಮಾಡಬೇಕು, ಅವರು ಬಿದ್ದೇನು ಬೇಡ್ಕೊಂಡಿರ್ತಾರೆ. ಅದೇ ಥರ ಅವನು ಬಂದು ಅಲ್ಲಿ ಕೂತ್ಕೊಂಡು ತಪಸ್ ಮಾಡ್ತಿದ್ನಲ್ವಾ, ಆ ತಪಸ್ ಮಾಡಿರೋ ಜಾಗದಲ್ಲಿ ಬಂದು ಒಂದು ಲಿಂಗ ಒಂದು
ಮಾಡಿ ಅಲ್ಲಿ ಅವರು ತಪಸ್ಸಲ್ಲಿದ್ದರಂತೆ. ಬಟ್ ಹಂಗೆ ತಪಸ್ಸಲ್ಲಿರ್ಬೇಕಾದ್ರೆ ನರಸಿಂಹಸ್ವಾಮಿ ಹತ್ರ ಅವ್ರು ಬೇಡ್ಕೊಂಡಿದ್ಮೇಲೆ ನರಸಿಂಹಸ್ವಾಮಿ ಏನಾಯಿತು, ಅವರು ಇಲ್ಲಿಗೆ ಬಂದು ನಿಂತ್ಕೊಂಡ್ರಂತೆ. ಅದೇ ಇಲ್ಲಿ ಬಂದು ಅವರು ದೇವರಾಗಿ ಪ್ರವೇಶಕ್ಕೆ ಮಾಡಿದ್ರು. ಅದು ಮಾಡಾದ್ಮೇಲೆ ಇನ್ನೊಂದು ಏನೊಂದು ವಿಶೇಷ ಆಗಿದೆ ಅಂದರೆ, ಇದಾದಮೇಲೆ ಅದು ಇಲ್ಲಿಂದ ಅಲ್ಲಿಗೆ ಒಂದು three hundred to four hundred meter ಬರುತ್ತೆ. ಸೇಮ್ ಇದೇ ಥರನೇ ಡೀಪ್ ಒಳಗಡೆ ನಡ್ಕೊಂಡು ಹೋಗೋದು. ಅದು ನಡ್ಕೊಂಡು ಹೋಗ್ತಾನೆ ಅದು ಇರುತ್ತಲ್ವ, ಅದಾದಮೇಲೆ ಅವರು ನರಸಿಂಹಸ್ವಾಮಿ ಇಲ್ಲಿ ಬಂದಾದಮೇಲೆ ಆ ನರಕಾಸುರ ಅಂತ ಇರ್ತಾನಲ್ಲ, ಅವನೇನು ಮಾಡ್ದ, ಅಲ್ಲಿರೋ ಡೆಡ್ ಬಾಡಿ ಬಂದು ಇಲ್ಲಿ ಅವರು ಈಗ ಅವರು ಗೊತ್ತಾಗ ಗೊತ್ತಲ್ಲ, ಅವ್ರು ಕೊಗೆದಲ್ಲಿ ಇಲ್ಲಿ ಬಂದು ಸೇರ್ಕೊಂಡಾದ್ಮೇಲೆ ಅವರು ಇಲ್ಲಿ ಬಂದಿದ್ಮೇಲೆ ಏನಾಯ್ತು ಅಂದರೆ, ಅವರು ನರಕ ಏನು ಆ, ನರಸಿಂಹಸ್ವಾಮಿ ಕಾಲ ಹತ್ರನೇ ಅವರು ತೀರೋದ್ರಲ್ವಾ. ಆ ತೀರೋದ್ಮೇಲೆ ನಾನು ಯಾವತ್ತು ನಾನು ನಿಮ್ಮ ಜೊತೆಗೆ ಇರಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನಾನು ಯಾವ ನನ್ನ ಪಾ ಮಾಡಿರೋ ಪಾಪಗಳು ಎಲ್ಲ ಬಂದು ನನ್ನ ಜನ ಬಂದು ತುಳ್ಕೊಂಡು ಹೋಗ್ಲಿ, ಅವಾಗ ಅದು ನಿಮ್ಗೆ ಶಾಂತಿ ಅನ್ನೋದು ನನಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ನರಸಿಂಹಸ್ವಾಮಿ ಕಾಲ ಹತ್ರನೇ ಅವ್ರು ತೀರ್ಕೊಂಡಿರ್ತಾರೆ. ತೀರ್ಕೊಂಡಾದ್ಮೇಲೆ ಕೆಲವು ದಿನ ಆದಮೇಲೆ ನರಸಿಂಹಸ್ವಾಮಿ ಕಾಲ ಹತ್ರದಿಂದ ಒಂದು ನೀರು ಬಂದು ಹರ್ಕೊಂಡ್ ಬರ್ತಾನೇ ಇರುತ್ತಂತೆ. ಹಂಗೆ ಹರ್ಕೊಂಡ್ ಬಂದಿರೋ ನೀರೇ ಇದು ಬಂದ್ಬಿಟ್ಟು. ಇದು ಇವಾಗಲ್ಲ, ಬೈ ಚಾನ್ಸ್ ನೀವು ಯಾವಾಗಾದ್ರು ಹೋದ್ರೆ ನೋಡಿ, ಹಿಂದ್ಗಡೆ ಒಂದು ದೊಡ್ಡ ಜಾಗ ಒಂದಿದೆ, ಅಲ್ಲಿ ಬಂದು ಈ ನೀರನ್ನೆಲ್ಲ ಫುಲ್ ಮೋಟ್ರ್ ಹಿಡ್ಕೊಂಡು ತೆಗಿತಾನೆ ಇರ್ತಾರೆ. ಬಟ್ ಇನ್ನಾನು ಇಲ್ಲಿಂದ ನೀರು ಹೆಂಗ್ ಬರ್ತದೆ ಯಾರ ಕೈಗೂ ಗೊತ್ತಿಲ್ಲ ಅಷ್ಟು.